ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಸುಸ್ಥಿರವಾದ ಕೃಷಿ ಮಾಡಬೇಕಾದ್ರೆ ಅಲ್ಲಿ ಕುಟುಂಬದ ಪ್ರತಿಯೊಬ್ಬ ಸದಸ್ಯರ ಪಾಲ್ಗೊಳ್ಳುವಿಕೆಯೂ ಕೂಡ ಅಷ್ಟೇ ಮುಖ್ಯವಾಗುತ್ತೆ. ಅದರಲ್ಲೂ ಕೃಷಿಯಲ್ಲಿ ಮನೆಯ ಒಡತಿಯರ, ಮನೆ ಹೆಣ್ಮಕ್ಳ ಪಾತ್ರ ಹೆಚ್ಚಾಗೇ ಇರುತ್ತೆ. ಆದರೆ ಅವರು ಸಾಮಾನ್ಯವಾಗಿ ಮುಂಚೂಣಿನಲ್ಲಿ ಕಾಣಿಸ್ಕೊಳ್ಳೋದಿಲ್ಲ ಯಾವುದೇ ಸಂದರ್ಭದಲ್ಲೂ. ಅವರು ನೇಪಥ್ಯದಲ್ಲೇ ಉಳ್ಕೊಂಡ್ಬಿಡ್ತಾರೆ. ಆದರೆ ಇಲ್ಲಿ ಒಬ್ಬ ಮಹಿಳೆಯವರು ಸಮಗ್ರ ಕೃಷಿಯಲ್ಲಿ ಮುಂಚೂಣಿಯಲ್ಲಿ ನಿಂತು ಕೃಷಿ ಮಾಡ್ತಾ ಇದ್ದಾರೆ. ಅವರು ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ಅವರ ತೋಟಕ್ಕೆ ಹೋಗಿ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಿ, ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಆ ಯಶಸ್ವಿ ಮಹಿಳೆಯರ ತೋಟವನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ.
ಮೇಡಮ್ ಅವರೇ ನಮಸ್ಕಾರ.
ನಮಸ್ತೆ ಅಣ್ಣ.
ತಮ್ಮ ಹೆಸರು?
ಅನಿತಾ.
ಯಾವೂರು?
ಎಳೆಯೂರು.
ಇಲ್ಲಿ ಎಷ್ಟು ಜಮೀನು ವಿಸ್ತೀರ್ಣ ಎಷ್ಟಿದೆ ಇದು?
ಇಲ್ಲಿ ಫುಲ್ ಮೂರುವರೆ ಎಕರೆ ಬರುತ್ತೆ ಅನ್ಸುತ್ತೆ.
ಮೂರುವರೆ ಎಕರೆ.
ಹ್ಮ್.
ಇದರಲ್ಲಿ ಏನೇನು ಬೆಳೆಗಳನ್ನ ಹಾಕಿದ್ದೀರಿ ತಾವು?
ಪರಂಗಿ ಗಿಡ ಹಾಕಿದೀವಿ, ಬಟರ್ ಫ್ರೂಟ್ ಹಾಕಿದೀವಿ, ತೆಂಗಿನ ಗಿಡ ಹಾಕಿದೀವಿ, ಅಲ್ಲಿ ಸ್ವಲ್ಪ ಅಡಕೆ ಹಾಕಿದೀವಿ.
ಹಾಂ. ಹಾಂ. ಹ್ಞೂ. ಹಾಂ ಹಾಂ ಹಾಂ. ಈಗ ನೀವು ಏನು ಕೆಮಿಕಲಲ್ಲಿ ಬೆಳೆ ಬೆಳವಣಿಗೆ ಮಾಡ್ತಾ ಇದ್ದೀರಾ, ಸಾವಯವದಲ್ಲಿ ಮಾಡ್ತಾ ಇದ್ದೀರಾ?
ಸಾವಯವ, ಕೆಮಿಕಲ್ ಏನು ಹಾಕಿಲ್ಲ.
ಹಾಂ ಹಾಂ. ಈಗ ನೀವು ಪರಂಗಿ ಹಾಕಿದ್ದೀರಲ್ಲ, ಎಷ್ಟು ದಿನ ಆಗಿದೆ ಇವನ್ನೆಲ್ಲ ಹಾಕಿ?
ಹಾ. ಮೂರುವರೆ ತಿಂಗಳಾಯ್ತಣ್ಣ.
ಮೂರುವರೆ ತಿಂಗಳಾಗಿದೆ.
ಹ್ಮ್.
ಮೂರುವರೆ ತಿಂಗಳಿಗೆ ಏನೇನು ಕೊಟ್ಟಿದ್ದೀರಿ ನೀವು ಮೇವನ್ನ ಇದಕ್ಕೆ?
ಏನು ಒಂದ್ಸಲನೂ ನಾವು ಸ್ಪ್ರೇನೇ ಮಾಡಿಲ್ಲ, ಔಷಧಿ ಮಾಡಿಲ್ಲ.
ಔಷಧಿ ಸ್ಪ್ರೇ ಮಾಡಿಲ್ವಾ? ಹಾಂ
ಸ್ವಲ್ಪ ನೆಡುವಾಗ ತಿಪ್ಪೆ ಗೊಬ್ಬರ ಕೊಟ್ಟಿದ್ವಿ.
ಹಾಂ ಹಾಂ.
ಆಮೇಲೆ ಒಂದ್ ಸ್ವಲ್ಪ ಬೇರೆ ಏನಾದ್ರು ಮೆನ್ಯೂರು ಆ ಥರದ್ದೇನೋ ಕಲ್ಸ್ ಹಾಕೋದು ಹಂಗ್ ಸ್ವಲ್ಪ ಕೊಟ್ಟಿದ್ವಿ ಅಷ್ಟೇ.
ನಾಟಿ ಗೊಬ್ಬರ ಕೊಟ್ಟಿದ್ರಿ.
ಹಾ.
ಹಾಂ, ಅದು ಬಿಟ್ಟು ಬೇರೆ ಏನು ಕೊಟ್ಟಿಲ್ಲ?
ಬೇರೆ ಏನಿಲ್ಲ. ಮತ್ತೆ ತಿಪ್ಪೆ ಗೊಬ್ಬರ ಹಾಕಿದೀವಿ, ಮಣ್ಣು ಕೊಟ್ಟಿದೀವಿ ಅಷ್ಟೇ.
ಮಣ್ಣು ಕೊಟ್ಟಿದ್ದೀರಿ. ಇದು ಯಾವ್ದು ತಳಿ ಏನಾದ್ರು ಗೊತ್ತಾ?
ಏನ್ ನಾಟಿ ಅನ್ಕೊಂಡ್ ಕೊಟ್ಟವ್ರೆ ಅನ್ಸುತ್ತೆ.
ನಾಟಿನ ಇದು?
ಹಾ.
ಒಟ್ನಲ್ಲಿ ಚೆನ್ನಾಗಿ ಬಂದಿವೆ.
ಹಾ.
ಎಷ್ಟು ಸಸಿಗಳು ಹಾಕಿದಿರಿ ಇಲ್ಲಿ?
ಎಂಬತ್ತೈದು ಸಸಿ ಐತಿ.
ಹಾಂ, ಎಂಬತ್ತೈದು ಸಸಿ. ಇಲ್ಲ, ತುಂಬ ಚೆನ್ನಾಗಿ ಬಂದಿವೆ ಎಲ್ಲ. ಆಮೇಲೆ ಮಧ್ಯದಲ್ಲಿ ಏನೋ ಉರುಳಿ ಹಾಕಿದ್ದೀರಾ?
ಆ ಉರುಳಿ ಫಸ್ಟ್ ಒಂದ್ಸಲ ಹಾಕಿ ಉಳ್ಸಿ ಅದನ್ನೇ ಮಲ್ಚಿಂಗ್ ಮಾಡಿ ಮತ್ತೆ ಗಿಡದ ಹತ್ರ ಎಲ್ಲ ಕಿತ್ ಕಿತ್ ಹಾಕ್ಸಿದ್ವಿ.
ಹ್ಞೂ ಹ್ಞೂ.
ಈಗ ಮತ್ತೆ ಕಿತ್ ಗಿಡಕ್ಕೆ ಹಾಕ್ಸ್ಬಿಟ್ಟು ಮಣ್ಣು ಕೊಟ್ಟಿದ್ವಿ. ಮಧ್ಯದಲ್ಲಿ ಸ್ವಲ್ಪ ಉರುಳಿ.
ಈಗ ಉರುಳಿ ಹಾಕಿರೋ ಉದ್ದೇಶ ನೀವು ಒಳಗೆ ಹಾಕ್ತೀರಿ, ಮಣ್ಣಿಗೆ ಸೇರಿಸ್ಬಿಡ್ತೀರಿ.
ಇದನ್ ಕಿತ್ ಮತ್ತೆ ಅದ್ರೊಳಗೆ ಹಾಕ್ತಿವಿ. ಹಾ ಹಾ.
ಹಾಂ. ನೀರಾವರಿ ಏನು ಬರೀ ಡ್ರಿಪ್ಪ ಇದು?
ಹಾ, ಡ್ರಿಪ್ ಅಣ್ಣ.
ಬೋರ್ವೆಲ್ ಮೂಲಕ ಹಾಕೊಂಡಿರೋದು.
ಹಾ.
ಸ್ಪ್ರೇಗೆ ಏನು ಕೊಟ್ಟಿಲ್ವಾ ಇನ್ನು?
ಏನು ಕೊಟ್ಟೆ ಇಲ್ಲ ಅಣ್ಣ ಒಂದ್ಸಲನು.
ತೆಂಗು ಹಾಕಿದಿರಿ ಮಧ್ಯದಲ್ಲಿ?
ತೆಂಗ್ ಐತೆ.
ಹಾಂ, ಮಧ್ಯದಲ್ಲಿ ತೆಂಗು ಹಾಕೊಂಡು ಹೋಗಿದ್ದೀರಿ.
ಹಾ.
ಸ್ವಲ್ಪ ಒಂದು ಮೂವತ್ತೈದು ನಲ್ವತ್ತು ಗಿಡ ಸೀಬೆ ಗಿಡ ಐತೆ.
ಸೀಬೆ ಸೀಬೆನೂ ಹಾಕಿದ್ದೀರಿ.
ಹಾ,
ಆಮೇಲೆ ಆ ಬಾರ್ಡ್ರಲ್ಲಿ ಇದು ಹಾಕೊಂಡಿದ್ದೀರಾ ನುಗ್ಗೆ?
ನುಗ್ಗೆ ಹಾಕಿದೀವಿ, ಮಹಾಗನಿ ಹಾಕಿದೀವಿ, ಸ್ವಲ್ಪ ಒಂದು ಒಂದ್ ಐವತ್ತು ರಕ್ತ ಚಂದನ ಹಾಕಿದೀವಿ.
ಹಾಂ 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 ಹಾಂ
ಈಗ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೀವಿ.
ಓ, ಈಗ ಬೆಳ್ಳುಳ್ಳಿ ಹಾಕ್ತಾ ಇದ್ದೀರಿ. ಅದೇ ಈಗ ಅಲ್ಲೇನೋ ಮಡಿ ಮಾಡ್ದಂಗೆ ಮಾಡ್ತಾ ಇದ್ರಲ್ಲ.
ಹಾ, ಬೆಳ್ಳುಳ್ಳಿ ಹಾಕಕ್ಕೆ.
ಈಗ ಈ ಪ್ಲಾಟಲ್ಲಿ ಏನು ಹಾಕಿದ್ರಿ ಮೇಡಮ್ ಅವರ?
ಇಲ್ಲಿ ಅಡಕೆ ಮತ್ತೆ ತೆಂಗು.
ಹಾಂ,
ಅಡಕೆ ಮೂರುವರೆ ವರ್ಷ ನಾಲ್ಕು ವರ್ಷ ಆಯ್ತಾ ಬಂತು.
ಮೂ
ಸ್ವಲ್ಪ ಒಂದ್ ಐವತ್ತು ಗಿಡ ಮೆಣಸು ಹಬ್ಸ್ತಾ ಇದೀವಿ.
ಮೆಣಸು ಹಾಕ್ತಾ ಇದ್ದೀರಾ?
ಹಾ, ಹಾಕಿದೀವಿ ಆಗ್ಲೇ.
ಈಗ ಆಗಲೇ ಹಾಕಿದ್ರ ಮೆಣಸು?
ಹಾ, ಆ ಕಡೆ ಸೈಡಲ್ಲಿ ಹಾಕಿದೀವಿ.
ಈಗ ಇನ್ನೂ ಬೆಳಿಬೇಕೇನಲ್ಲ ಮೆಣಸು ಹಾಕ್ಬೇಕಾದ್ರೆ?
ಅಲ್ಲ, ಸುಮ್ನೆ ಬರುತ್ತಾ ಇಲ್ವಾ ನಮ್ಮ ಮಣ್ಣಿಗೆ ಅನ್ಕೊಂಡ್ ಹಾಕಿದೀವಿ ಅಣ್ಣ.
ಹಾಂ, ಬರುತ್ತೆ.
ಅದ್ ಬಂತೆ ಅಂದ್ರೆ.
ಪಣಿ ಪಣಿಯೂರು ಒಂದು ಅಂತ ಒಂದು ಬರುತ್ತೆ.
ಹಾ, ಶ್ರೀರಂಗಪಟ್ಟಣ ನರ್ಸರಿಲಿ.
ಎಲ್ಲಿಂದ ತಂದಿದ್ರಿ ಇದು ಸಸಿ ನೀವು? ಶ್ರೀರಂಗಪಟ್ಟಣ. ಇವರು ದೇವೇಗೌಡರು.
ಹಾ
ಪಣಿಯೂರು ಒಂದು ಬರುತ್ತೆ ಮೋಸ್ಟ್ಲಿ, ಅದನ್ನೇ ಕೊಟ್ಟಿರ್ಬೇಕು. ಇದೆಷ್ಟು ಮೂರುವರೆ ವರ್ಷ ಆಯ್ತಾ?
ಹಾ, ಮೂರುವರೆ ವರ್ಷ ಅಣ್ಣ.
ಏನೇನು ಹಾಕಿದ್ರಿ ಈಗ ಇದ್ರ ಜೊತೆನಲ್ಲಿ ಇಂಟರ್ ಕ್ರಾಪ್ ಆಗಿ?
ಬಾಳೆ ಹಾಕಿ ತೆಗೆದ್ಬಿಟ್ಟಿದ್ವಿ.
ಹಾಂ ಹಾಂ ಹಾಂ
ಹೋದ್ಸಲ ತುಂಬಾ ಬಿಸ್ಲಿತ್ತು ಅನ್ಕೊಂಡ್ ಮತ್ತೆ ಬಾಳೆ ಹಾಕಿದ್ವಿ ಈಗ.
ಬಾಳೆ ಹಾಕಿ ತೆಗ್ದಿದ್ದು ಮತ್ತೆ ಹಾಕಿದಿರಿ ಈಗ.
ಹಾ, ಮತ್ತೆ ಹಾಕಿದ್ವಿ.
ಹ್ಞೂ, ಡ್ರಿಪ್ಪಲ್ಲೇ ಕೊಡ್ತಾ ಇದ್ದೀರಿ ನೀರು?
ಹಾ, ಡ್ರಿಪ್ ಅಲ್ಲಿ ಅಣ್ಣ.
ಎಷ್ಟು ದಿನಕ್ಕೊಂದ್ಸರಿ ಕೊಡ್ತೀರಿ ನೀವು ಮೇಡಮ್ ನೀರು?
ನಾಲ್ಕು ದಿನಕ್ಕೆ ಒಂದ್ಸಲ ಅಣ್ಣ.
ಈ ಬಾಳೆಗೆ ಏನೇನು ಹಾಕ್ತೀರಿ ನೀವು? ಮೇ ಮೇವು ಗೊಬ್ಬರ?
ಏನು ಹಾಕೇ ಇಲ್ಲ, ಬರೀ ತಿಪ್ಪೆ ಗೊಬ್ಬರ ಹಾಕಿದೀವಿ, ಕೂರ್ಸಿದೀವಿ.
ಬರೀ ತಿಪ್ಪೆ ಗೊಬ್ಬರ ಅಷ್ಟೇನಾ?
ಹಾ,
ಹ್ಞೂ. ಈಗ ಬಾಳೆ ಹಾಕಿ ಎಷ್ಟು ದಿನ ಆಯ್ತು ಮಧ್ಯದಲ್ಲಿ?
ಒಂದ್ ನಾಲ್ಕು ತಿಂಗಳು ಆಗೈತೆ ಅನ್ಸುತ್ತೆ.
ನಾಲ್ಕು ತಿಂಗಳಾಯ್ತಾ?
ಹಾ,
ಬಾಳೆ ಹಾಕಿ ನಾಲ್ಕು ತಿಂಗಳಾಯ್ತಾ?
ಹ್ಮ್ ನಾಲ್ಕು ತಿಂಗಳು ಆಯ್ತಾ ಇಲ್ವಾ?
ಇಲ್ಲ, ಎರಡೂವರೆ ಆಗಿರ್ಬೇಕು. ಯಾಕೆಂದ್ರೆ ನಾಲ್ಕು ತಿಂಗಳಾದ್ರೆ ಇನ್ನೂ ಬಲವಾಗಿ ಬರುತ್ತದು.
ಅಲ್ಲ, ಹಂಗಾರೆ ಅದೇ ಇವಾಗ ಹಾಕಿದ್ದು, ಅದೆಲ್ಲ ಆದ್ಮೇಲೆ.
ಹ್ಞೂ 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 ಅಡಿಕೆನೂ ಹಾಕೋ, ಇದು ತೆಂಗು ಹಾಕೊಂಡಿದ್ದೀರಾ ಮಧ್ಯದಲ್ಲಿ?
ಹಾ, ತೆಂಗು ಐತೆ ಅಣ್ಣ. ತೆಂಗು ಇಲ್ಲಿ ಒಂದು ಎಂಬತ್ತು ಗಿಡ ಐತೆ ಅಡಕೆ ಒಳಗೆ.
ಹಾಂ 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 ಹ್ಞೂ.
ಆ ಕಡೆಗೆ ಒಂದ್ ನೂರ ಇಪ್ಪತ್ತು ಗಿಡ ಐತೆ.
ಈ ಅಡಿಕೆ ಒಳಗೆ ತೆಂಗು ಬರೋದಿಲ್ಲ, ಹಾಕ್ಬಾರ್ದು ಅಂತಾರಲ್ಲ?
ನಾವು ಹಾಕ್ಬಿಟ್ಟಿದೀವಿ.
ಹಾಂ ಹ್ಞೂ, ಸರಿ ಸರಿ ಸರಿ. ಈಗ ಔಷಧಿ ಗಿಷಧಿ ಏನಾದ್ರು ಹೊಡಿತಾ ಇದ್ದೀರಾ ನೀವು?
ಏನು ಸ್ಪ್ರೇನೇ ಮಾಡಿಲ್ಲ ಅಣ್ಣ, ಏನಕ್ಕೂ ಯಾವ ಸ್ಪ್ರೇನು ಮಾಡಿಲ್ಲ.
ಹಾಂ ಹಾಂ. ಈಗ ಅಡಿಕೆಗೆ ಈಗ
ಏನ್ ಸ್ವಲ್ಪ.
ಅರ್ಶಿನ ಬಂಡಿ ರೋಗ ಅಂತ ಯಾವುದೋ ಒಂದು ಬರ್ತಾ ಇದೆ, ಎಲ್ಲೋ ಇದು ಕಾಯಿಲೆ, ಅದು ಆ ಥರದ್ದೇನು ಕಾಣ್ತಾ ಇಲ್ಲ ಅಲ್ವಾ ಇಲ್ಲಿ?
ಹಾ ಹಾ, ಇಲ್ಲ, ಸ್ವಲ್ಪ ಚುಕ್ ಚುಕ್ಕಿ ಹಂಗ್ ಕಾಣಿಸ್ತೈತೆ ಅನ್ಕೋತೀನಿ ನಾನುನು.
ಚುಕ್ ಚುಕ್ಕಿ ಅದು ನೀರಿಂದು ಎಲೆ ಚುಕ್ಕಿ ರೋಗ, ನೀರು ಜಾಸ್ತಿ ಆದರೆ ಬರುವಂಥದ್ದು.
ಹಾ ಹಾ,
ಅದು ಏನಾಗಲ್ಲ ಎಲೆ ಚುಕ್ಕಿದು. ಈಗ ಮಳೆಗಾಲ ನಿಂತೋಯ್ತಲ್ಲ, ಏನು ಪ್ರಾಬ್ಲಮ್ ಆಗಲ್ಲ. ಹ್ಞೂ. ಇದು ಬಿಟ್ಟು ನೀವು ಬಾರ್ಡ್ರಲ್ಲೆಲ್ಲ ಏನು ಹಾಕೊಂಡಿದ್ದೀರಿ ಮೇಡಮ್ ಅವರೇ?
ಮಾಮೂಲ್ ಮಹಾಗನಿ ಹಾಕಿದ್ವಿ.
ಹ್ಞೂ.
ಇದ್ರೊಳಗೆ ಸ್ವಲ್ಪ ಸುಮ್ನೆ ಹಣ್ಣು ಗಿಡಗಳು ಹಾಕೊಂಡಿದೀವಿ ಒಂದಷ್ಟು, ಒಂದ್ ಹತ್ತು ಮಾವಿನ ಸೊಸಿ, ಒಂದ್ ಐದು ಆಪಲ್ ಗಿಡ ಚೆನ್ನಾಗ್ ಬಂದೈತೆ.
ಹಾಂ ಹಾಂ. ಎಲ್ಲಿದೆ ಆ್ಯಪಲ್ ಗಿಡ?
ಅಲ್ಲಿ ಕೆಳಗೆ.
ಬನ್ನಿ.
ಮೆಣಸು ಮೆಣಸು ನೆಟ್ಟಿದಾಗ ಒಂದ್ ಸ್ವಲ್ಪ ದಿನ ಹಂದಿಗಳು ಶುರು ಆಗ್ಬಿಟ್ಟಿತ್ತು.
ಹ್ಞೂ.
ಹಂಗಾಗಿ ಅಷ್ಟೊಂದ್ ಬಂದಿಲ್ಲ, ಎಲ್ಲ ಹೊರ್ಟೋಗ್ಬಿಟ್ಟೈತೆ.
ಈ ಕಡೆ ಚ ಅಡಿಕೆ ಚೆನ್ನಾಗಿದೆ, ಪರವಾಗಿಲ್ಲ. ಅದಕ್ಕಿಂತಲೂ ಈ ಕಡೆ ಚೆನ್ನಾಗಿದೆ.
ಹಾ,
ಹ್ಞೂ ಹ್ಞೂ ಹ್ಞೂ. ನೋಡಿ ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಬಂದಿದೆ ಈ ಕಡೆ ಅಡಿಕೆನೂ ಚೆನ್ನಾಗಿದೆ ಈ ಕಡೆ. ಅಲ್ಲೇ ಸ್ವಲ್ಪ ಬಿಕ್.
ಇಲ್ಲ ಸರ್, ಮೆಣಸು ನೀವು ಮೆಣಸು ಇಲ್ಲಿ.
ಹ್ಞೂ ಓ ಮೆಣಸು ಹಾಕಿ, ಮೆಣಸು ಎಷ್ಟು ಸಸಿಗಳಿಗೆ ಹಾಕಿದಿರಿ, ಹಬ್ಸಿದಿರಿ?
ಒಂದ್ ಐವತ್ತು ಸಸಿ ಹಾಕಿದೆ ಅಣ್ಣ.
ಒಂದು ಐವತ್ತು.
ಹ್ಮ್.
ಹ್ಞೂ ಓ ಇದೇನೆ ಈ ಕಡೆ ಎಲ್ಲ ಹಾಕೊಂಡಿದ್ದೀರಿ. ಈಗ
ಈಗೊಂದ್ ಮೂರ್ ತಿಂಗ್ಳಾಗೈತಣ್ಣ ಅಷ್ಟೇ.
ಮೂರು ತಿಂಗಳಾಗಿದೆಯಾ?
ಹಾ.
ಸರಿ ಸರಿ. ಏನು ಕುಂಬಳ, ಸಿಹಿ ಕುಂಬಳನ ಇದು?
ಹಾ ಅಣ್ಣ.
ಇದನ್ನು ಹಾಕಿದಿರಿ ಜೇನು ಪೆಟ್ಟಿಗೆ?
ಏನು?
ಜೇನು ಬಿಟ್ಟಿದ್ದೀರಾ?
ಹೌದು ಸರ್.
ಹೌದಾ?
ಲವಂಗ.
ಲವಂಗ ಲವಂಗ ಸರ್.
ಲವಂಗನ? ಹ್ಞೂ
ಲವಂಗ ಐತೆ, ಜೈಕಾಯಿ ಐತೆ.
ಹಾಂ ಹಾಂ ತೋರಿಸಿ ಯಾವುದು ಬನ್ನಿ. ಲವಂಗ ಜಾಯ್ಕಾಯಿ ಇದು ಯಾವುದು?
ಅದು ಬರಲ್ಲ ನಮ್ಮ ಹತ್ರ ಅಂತ ಅಂದ್ಬಿಟ್ಟು ಕೊಟ್ರು, ನೋಡೋಣ ಅನ್ಕೊಂಡು ಹಾಕಿದ್ವಿ.
ಹ್ಞೂ ಯಾವುದು ಗಿಡ ಮೇಡಮ್ ಇದು?
ಇಲ್ಲೊಂದಿತ್ತು, ಚೆನ್ನಾಗ್ ಕೂತೈತೆ. ಇದು ಲವಂಗ ಅಣ್ಣ.
ಲವಂಗ.
ಹ್ಮ್.
ಹಾಂ
ಇಲ್ಲೂ ಒಂದೈತೆ ಲವಂಗ.
ಹ್ಞೂ
ಜೈಕಾಯಿ ಹಾಕಿದ್ವಿ ನಾಲ್ಕು ಅದು ಲವಂಗನೇ.
ಓ ಇದು ಲವಂಗನೇ? ಹ್ಞೂ ಲವಂಗ
ಜೈಕಾಯಿ ಹಾಕಿದ್ವಿ, ಅದು ಇದಕ್ಕೆ ಅತ್ತೆ ಮಾಡ್ಬೇಕಿದ್ರೆ ಕಿತ್ತಾಕ್ಬಿಟ್ಟವ್ರು ಮೂರೈತೆ.
ಕಿತ್ತಾಕ್ಬಿಟ್ಟವ್ರಾ? ಅಲ್ಲೊಂದು ಇರಲಿಲ್ಲ, ಯಾವುದದು?
ಇಲ್ಲೊಂದೈತೆ, ಅಲ್ಲೊಂದೈತೆ, ಅಲ್ಲೊಂದೈತೆ. ಅಲ್ಲಿ ಮಧ್ಯದಲ್ಲಿ ಒಂದಿತ್ತು, ಅದನ್ನ ಅಗಿವಾಗ ಕಿತ್ತಾಕ್ಬಿಟ್ರು.
ಓ ಇದು ಜ ಓ ಇದು ಜೈಕಾಯಿ ಇದೆ ಇದು.
ಹಾ, ಜೈಕಾಯಿ.
ಓ ಸರಿ, ಇಲ್ಲೊಂದು ಇರುವಂಗಿದೆ ಇಲ್ಲೂ.
ಹ್ಮ್, ಅಲ್ಲೊಂದೈತೆ, ಇಲ್ಲೊಂದೈತೆ, ಮೂರೈತೆ ಇವಾಗ.
ಇವೆಲ್ಲ ಜೈಕಾಯಿ.
ಅಲ್ಲಿ ಕೆಳಗೆ ಎರಡೈತೆ.
ಹ್ಞೂ ಜೈಕಾಯಿ ಗಿಡಗಳಿವು.
ಹಾ.
ಹ್ಞೂ ಇಲ್ಲೊಂದಿದೆ.
ಪಪ್ಪಾಯ ಒಂದು ಜ್ವರ ಅದ.
ಇದು ಯಾವುದು ಮೇಡಮ್ ಅವರ ಗಿಡಗಳು ಹಾಕಿದ್ರಲ್ಲ ಮಧ್ಯದಲ್ಲಿ, ಯಾವುದು?
ಏನು ಸರ್?
ಕೋಕೋ.
ಕೋಕೋ ಗಿಡಗಳ ಇವು?
ಹ್ಮ್.
ಎಲ್ಲಿಂದ ತಂದ್ರಿ ಇವೆಲ್ಲ?
ಶ್ರೀರಂಗಪಟ್ಟಣ ಹಾಕ್ತಾರೆ ಇಲ್ಲಿ.
ಶ್ರೀರಂಗಪಟ್ಟಣ ನರ್ಸರಿ. ಎಷ್ಟು, ಒಂದು ಎರಡು ತಿಂಗಳಾಯ್ತು ಹಾಕಿ?
ಮೂರ್ ತಿಂಗ್ಳು ಹತ್ತತ್ರ ಅಣ್ಣ ಆಯ್ತಣ್ಣ.
ಮೂರು ತಿಂಗಳ ಹತ್ತತ್ರ.
ಏಕೆಂದ್ರೆ ಮೆಣಸು, ಕಾಫಿ ಮತ್ತೆ ಇದು ಮೂರು ಒಂದೇ ಸಲ.
ಓ ಮೆಣಸು. ಇದು ಯಾವ್ದು ಗಿಡಗಳು ಮೇಡಮ್?
ಇದು ಆಪಲ್ ಗಿಡ ಅಣ್ಣ.
ಇದು ಸೋಲಾರ್ ಆಫ್ ಮಾಡಿದ್ಯಾ?
ಆಪಲ್ ಗಿಡ ಇದು. ಎಷ್ಟು ಹಾಕಿದ್ರಿ ಆಪಲ್ ಗಿಡಗಳನ್ನ?
ಈಗ ಎಲ್ಲಿದೆ?
ಐದು ಗಿಡ.
ಐದಾ? ಜಾಸ್ತಿ ಇರೋಂಗಿದೆಯಲ್ಲ.
ಇಲ್ಲ ಇಲ್ಲ, ಐದೆ. ಅದೊಂದು ಮಲ್ಬರಿ ಐತೆ.
ಎಲ್ಲಿ
ಮಲ್ಬರಿ. ಹಾಂ ಒಟ್ಟು ಎಷ್ಟು ದಿನ ಆಯಿತು ಮೇಡಮ್ ಅವ್ರು ಹಾಕಿ?
ಏ ಮಾದೇಶ್ವರ ಬಂದಿತ್ತು ಇಲ್ಲಿ ತೋಟಕ್ಕ ತೋಟ
ಇದೊಂದು ಆರು ತಿಂಗಳಾಗೈತಣ್ಣ.
ಆರು ತಿಂಗಳಾಗಿದೆಯಾ?
ಕೆರೆ ತೋಟ.
ಆರು ತಿಂಗಳಿಗೆ ಇಷ್ಟು ಬೆಳವಣಿಗೆ ಆಗಿದೆಯಾ?
ಹಾ, ಚೆನ್ನಾಗಿ ಬಂದೈತೆ.
ಹ್ಞೂ ಹ್ಞೂ
ಮೋಸ್ಟ್ಲಿ ಈಗ ಹೂವು ಬರುತ್ತೆ ಅನ್ಕೋತೀನಿ ನಾನೀಗ. ನವೆಂಬರ್ ಎಂಡಲ್ಲಿ ಇದು ಎಲೆಗಳೆಲ್ಲ ರಿಮೂವ್ ಮಾಡಕ್ ಹೇಳವ್ರೆ, ಮಾಡಿದ್ರೆ
ಹಾಂ ಹಾಂ ಅಂದರೆ ಮೊದಲನೇ ಸರಿ ನೀವು ಕಾಯಿ ಬಿಡೋಕೆ ಹೋಗಬೇಡಿ, ಕಿತ್ತಾಕ್ಬಿಡಿ ಕಾಯಿ, ಹೂವು ಕಿತ್ತಾಕ್ಬಿಡಿ.
ಹಾ. ಅಲ್ಲ, ಬರುತ್ತಾ ಇಲ್ವಾ ಅನ್ಕೊಂಡ್ ನೋಡಕ್ಕೆ.
ಇಲ್ಲ ಬರುತ್ತೆ, ಕಿತ್ತಾಕ್ಬಿಡಿ, ಬರುತ್ತೆ, ಬರದೇ ಏನು ತೊಂದರೆ ಇಲ್ಲ. ಮೊದಲನೇ ವರ್ಷ ಏನು ಬಿಡೋಕೆ ಹೋಗ್ಬೇಡಿ, ನೆಕ್ಸ್ಟಿಂದ ಬಿಡಿ ಫಲನ.
ಹ್ಮ್.
ಹ್ಞೂ ಇಲ್ಲ, ಯಾಕೆಂದರೆ ಬೇರೆ ಕಡೆ ಇಷ್ಟು ಎಲೆಗಳು ಕೂತಿಲ್ಲ, ನಿಮ್ಮದೇ ಪರವಾಗಿಲ್ಲ, ಎಲೆಗಳು ತುಂಬ ಚೆನ್ನಾಗಿ ಕೂತಿವೆ.
ಹ್ಮ್.
ಕೆಲವು ಕಡೆ ಎಲೆಗಳು ಇಷ್ಟು ಸಮೃದ್ಧವಾಗಿ ಕೂತಿಲ್ಲ.
ಅಣ್ಣ, ಒಂದು ಸ್ಪ್ರೇನು ಮಾಡಿಲ್ಲ, ಏನಂದ್ರೆ ಏನು ಹಾಕಿಲ್ಲ ಅದಕ್ಕೆ, ಬರೀ ತಿಪ್ಪೆ ಗೊಬ್ಬರ
ಹಾಂ ಹಾಂ
ಕೊಟ್ಟಿಗೆ ಗೊಬ್ಬರ.
ಕೊಟ್ಟಿದೀವಿ ಅಷ್ಟೇ.
ಇಲ್ಲ ಇಲ್ಲ, ಚೆನ್ನಾಗಿ ಕೂತಿವೆ, ಚೆನ್ನಾಗಿ ಕೂತಿವೆ. ಮೇಡಮ್, ಇದು ಯಾವುದು ಇದು? ಕಾಫಿನಾ ಇದು?
ಹ್ಞೂ ಅಣ್ಣ, ಕಾಫಿ.
ಕಾಫಿ ಎಷ್ಟು ದಿನ ಆಯಿತು ಹಾಕಿದ್ದೆಲ್ಲ?
ಇದೆಲ್ಲ ಮೆಣಸು, ಕಾಫಿ ಮತ್ತೆ ಕೋಕೋ ಮೂರನ್ನು ಒಂದೇ ಸಲ ತಂದು ಹಾಕಿದ್ವಿ, ಮೂರ್ ತಿಂಗಳಾಗೈತೆ.
ಮೂರು ತಿಂಗಳಾಗಿದೆ. ಹ್ಞೂ ಸರಿ. ಕಾಫಿ ಚೆನ್ನಾಗಿ ಬಂದಿವೆ ಮಾತ್ರ.
ಒಂದ್ ಎರಡು ಗಿಡ ಅಷ್ಟೇ ಸುಟ್ಟೋಗಿದ್ದು, ಎಲ್ಲ ಚೆನ್ನಾಗೈತೆ.
ಇದೆಲ್ಲ ಯಾವುದು ಕೋಕೋನಾ ಇದು?
ಕೋಕೋ ಅಣ್ಣ.
ಕೋಕೋ ಗಿಡಗಳು. ಇದ್ಯಾವುದು ಮೇಡಮ್ ಅವರ ಗಿಡಗಳಿವು?
ಅಣ್ಣ, ಇದು ಏಲಕ್ಕಿ.
ಏಲಕ್ಕಿ.
ಹಾ.
ಎಷ್ಟು ದಿನ ಆಯಿತು ಹಾಕಿ?
ಇದು ಮೂರ್ ತಿಂಗಳಾಗೈತೆ.
ಇದು ಮೂರು ತಿಂಗಳೇ ಆಗಿದೆ. ಇದ್ಯಾವ್ದು ನಲ್ಯಾಣಿ ಗೋಲ್ಡಾ ಇದು?
ಇದು ನಲ್ಯಾಣಿ ಗೋಲ್ಡ್ ಅಣ್ಣ.
ನಲ್ಯಾಣಿ ಗೋಲ್ಡೆ. ಸರಿ ಸರಿ ಮೇಡಮ್ ಅವರೇ. ಎಷ್ಟು ಗಿಡಗಳು ಹಾಕಿದ್ದೀರಿ?
ಹತ್ತು ಗಿಡ ತಂದಿದ್ವಿ ನೋಡೋಣ ಅನ್ಕೊಂಡು, ಬಿಟ್ಟೈತೆ ಒಟ್ನಲ್ಲಿ ಒಂದೊಂದ್ರ ಹತ್ರ ಎರಡು ಎರಡು ಇಟ್ಟಿದ್ವಿ.
ಹಾಂ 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 ಸರಿ ಸರಿ ಸರಿ. ಇದ್ಯಾವುದು ಅಂಜೂರದ ಗಿಡನಾ ಇದು?
ಹ್ಞೂ ಅಣ್ಣ.
ಪಪ್ಪಾಯ ಒಂದು ಜೋರಾಗದ.